ಸೊ ಈ ವೆಹಿಕಲ್ ತುಂಬ ಜನ ಅನ್ಕೋಬೋದು ಫಿಯೇಟ್ ಪುಂಟೋ ಅಂತ, ಬಟ್ ಇದು ಫಿಯೇಟ್ ಪುಂಟೋ ಅಲ್ಲ, ಇದು ಪುಂಟೋ ಅಬಾರ್ತ್ ಅಂತ ಹೇಳಿ ಇದು ಒಂದು ರೇಸಿಂಗ್ ವೆಹಿಕಲ್ ಅಂತ ಹೇಳ್ಬೋದು. ಸೊ ಇದ್ರ ಡೀಟೇಲ್ಸು ಹ್ಯುಂಡೈ ಕ್ರೆಟಾ 2019 ಮಾಡಲು. ಹಾಗೆ ಎಕ್ಸಾಸ್ಟ್ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಬೇಸಿಕ್ಕಿಂದ ಕಂಪ್ಲೀಟ್ ಟಾಪ್ ಎಂಡ್ ಕನ್ವರ್ಟ್ ಮಾಡಿಸಿರಿ ಅಂತ ಹೇಳ್ಬೋದು. ಬ್ಯೂಟಿಫುಲ್ ಒಂದು ಸ್ಕೋಡಾ ರ್ಯಾಪಿಡ್ ಇದೆ, ಪ್ಯೂರ್ ಕರ್ನಾಟಕ ರಿಜಿಸ್ಟ್ರೇಷನ್ ವೆಹಿಕಲ್ ಅಂತ ಹೇಳ್ಬೋದು. 2010 ಮಾಡಲು, ಸೆಕೆಂಡ್ ಓನರ್ಶಿಪ್ ಆಗಿದೆ, 70,000 ಚಿಲ್ಲರೆ ಓಡಿದೆ, 2,90,000 final fixed. First vehicle Fiat Punto ಅಬಾರ್ತಿಂದನೇ start ಮಾಡೋಣ. ಸೊ ಈ ವೆಹಿಕಲ್ ತುಂಬ ಜನ ಅನ್ಕೋಬೋದು ಫಿಯೇಟ್ ಪುಂಟೋ ಅಂತ, ಬಟ್ ಇದು ಫಿಯೇಟ್ ಪುಂಟೋ ಅಲ್ಲ, ಇದು ಪುಂಟೋ ಅಬಾರ್ತ್ ಅಂತ ಹೇಳಿ ಇದು ಒಂದು ರೇಸಿಂಗ್ ವೆಹಿಕಲ್ ಅಂತ ಹೇಳ್ಬೋದು. ರೇಸಿಂಗ್ ಸ್ಪೆಸಿಫಿಕೇಷನ್ ಇರುವಂಥ ವೆಹಿಕಲ್ಲು. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳೋಕ್ಕಿಂತ ಮುಂಚೆ ನೋಡ್ತಿರ್ಬೋದು ಲೋಗೋ. ಸೊ ಅಬಾರ್ತ್ ಲೋಗೋ ಇದೆ. ಸೊ ಈ ವೆಹಿಕಲ್ ಕೂಡ ಸೇಲಿಗಿದೆ. ತುಂಬಾ ರೇರೆಸ್ಟ್ ವೆಹಿಕಲ್ಲು ನಮ್ಮ ಇಂಡಿಯಾದಲ್ಲಿರೋದು, ಅದರಲ್ಲೂ ಕೂಡ ಇದೊಂದು ವೆಹಿಕಲ್ ಅಂತ ಹೇಳ್ಬೋದು. ಸೊ ಇದ್ರ ಡೀಟೇಲ್ಸ್ ಬಂದು, ಸೊ ಫಿಯೇಟ್ ಪುಂಟೋ ಅಬಾರ್ತು 2016 ಮಾಡಲ್, 17 ರಿಜಿಸ್ಟ್ರೇಷನ್ನು, ಸೆಕೆಂಡ್ ಓನರ್ಶಿಪ್ ಆಗಿದೆ, TN ರಿಜಿಸ್ಟ್ರೇಷನಲ್ಲಿದೆ, ತಮಿಳ್ನಾಡು ರಿಜಿಸ್ಟ್ರೇಷನಲ್ಲಿದೆ. ಸೊ ವೆಹಿಕಲ್ ಕಂಡೀಷನ್ ನೋಡ್ತಿರ್ಬೋದು, ಒಂದೇ ಒಂದು ಪಾರ್ಟ್ ಕೂಡ ರೀಪೇಂಟ್ ಆಗಿಲ್ಲ ಅಥವಾ ಡೆಂಟ್ ಆಗಿಲ್ಲ, ಸ್ಕ್ರ್ಯಾಚಸ್ ಆಗಿಲ್ಲ, ತುಂಬಾ ನೀಟಾಗಿ ಮೇಂಟೈನ್ ಆಗಿದೆ. Showroom stock condition, complete stickering ಆಗಲಿ ಯಾವುದೇ ಆಗಲಿ ಪ್ರತಿಯೊಂದು ಸ್ಟಾಕಲ್ಲಿದೆ. ಹಾಗೆ ನೋಡ್ತಿರ್ಬೋದು ಮ್ಯಾಗ್ವೀಲು, ಸೊ ಸ್ಟಾಕ್ ಮ್ಯಾಗ್ವೀಲ್ಸ್ ಇದೆ. ಜೊತೆಗೆ ಪಿರೆಲ್ಲಿ ಸಿಟ್ರೋನು P7 tyres ಹಾಕ್ಸಿವಿ, ಬ್ರ್ಯಾಂಡ್ ನ್ಯೂ ಟೈರ್ಸ್ ಅಂತ ಹೇಳ್ಬೋದು. ಒಂದು ಹಾರ್ಡ್ಲಿ ಒಂದು 2000 ಕಿಲೋಮೀಟರ್ಸ್ ಓಡಿಸಿರ್ಬೋದು. ಇದು ನಮ್ಮದೇ ಓನ್ ವೆಹಿಕಲ್ ಆಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ರೇರಲ್ಲಿ ನೋಡ್ತೀವಿ ಅಂತ ಹೇಳಿದರೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಕೂಡ ಇದೆ, ಬೋರ್ಲ ಡುವಲ್ ಟಿಪ್ ಎಲೆಕ್ಟ್ರಿಕ್ ಎಕ್ಸಾಸ್ಟ್ ಕೂಡ ಇದೆ. ಸೊ ಈ ವೆಹಿಕಲ್ ಸ್ಪೆಸಿಫಿಕೇಷನ್ಸ್ ಹೇಳ್ತೀವಿ ಅಂತ ಹೇಳಿದರೆ, ಈ ವೆಹಿಕಲ್ಲು ಸ್ಟೇಜ್ 2 ವೆನಾಮ್ ಪರ್ಫಾರ್ಮೆನ್ಸಲ್ಲಿ ಟ್ಯೂನ್ ಆಗಿದೆ. ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಜೊತೆಗೆ ಬೋರ್ಲಾ ಡುವಲ್ ಟಿಪ್ ಎಲೆಕ್ಟ್ರಾನಿಕ್ ಎಕ್ಸಾಸ್ಟ್ ಕೂಡ ಇನ್ಸ್ಟಾಲೇಷನ್ ಮಾಡೀವಿ. 140ಯಿಂದ 180 ಹಾರ್ಸ್ ಪವರ್ ಕೂಡ ಇನ್ಕ್ರೀಸ್ ಕೂಡ ಆಗಿದೆ. ಸೊ ಹಾಗೆ ಫ್ರಂಟಲ್ಲಿ ಕೂಡ ನೋಡ್ತಿರ್ಬೋದು. ಸೊ ಏರ್ ಫಿಲ್ಟರ್ ಕೂಡ ಚೇಂಜ್ ಮಾಡೀವಿ. ಸೊ ಪರ್ಫಾರ್ಮೆನ್ಸ್ ಏರ್ ಫಿಲ್ಟರ್ ಅಂತ ಹೇಳ್ಬೋದು, ಪೈಪ್ ಕ್ರಾಸ್ ಬ್ರ್ಯಾಂಡ್ ಇರುವಂಥದ್ದು. ಸೊ ಆನ್ ಮಾಡಿ ಕೂಡ ತೋರಿಸ್ತೀವಿ ಯಾವ ಥರ ಇದೆ ಅಂತೇಳಿ. ಹಾಗೆ ಒಳಗಡೆ ನೋಡ್ತೀವಿ ಅಂತ ಹೇಳಿದರೆ ಕಸ್ಟಮೈಸ್ ಸೀಟ್ ಕವರ್ ಹಾಕೀವಿ, ಕಂಪ್ಲೀಟ್ ಗಾರ್ವೇರ್ ಸನ್ ಫಿಲ್ಮ್ ಇದೆ, ಸ್ಪಾರ್ಕೋ ಬ್ರ್ಯಾಂಡ್ ಇರುವಂಥ ಒಂದು ಮ್ಯಾಟ್ಸ್ ಹಾಕೀವಿ, ಜೊತೆಗೆ ಆ್ಯಂಡ್ರಾಯ್ಡ್ ಸಿಸ್ಟಮ್ ಕೂಡ ಇನ್ಸ್ಟಾಲೇಷನ್ ಮಾಡೀವಿ. ತುಂಬಾ OEM stock ಕಂಡೀಷನಲ್ಲಿ ಯಾವ ಥರ ಇದೆ ಅದೇ ರೀತಿ ಮೇಂಟೈನ್ ಮಾಡೀವಿ. ಸೊ ವೆಹಿಕಲ್ ಕೂಡ ಒಂದು ಆನ್ ಮಾಡಿ ತೋರಿಸ್ತೀವಿ ಯಾವ ಥರ ಸೌಂಡ್ ಬರುತ್ತೆ ಅಂತ. ಒಂದು ಸತಿ ಆನ್ ಮಾಡಿ. Piper Cross air filter hissing noise ಯಾವ ಥರ ಇದೆ ಅಂತೇಳಿ, ಇದು ಪರ್ಫಾರ್ಮೆನ್ಸಿಗೆ ಬೇಕೇ ಬೇಕು. ಹಾಗೆ ಎಕ್ಸಾಸ್ಟ್ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಸೊ ನೋಡ್ತಿರ್ಬೋದು.
ಸಾಕು ಬ್ರೋ ಇರ್ಬೋದು. ಸ್ಟೇಟು ಟ್ಯೂನ್ ಆಗಿ ಪಾಪ್ಸು ಬ್ಯಾಂಕ್ಸು ಪ್ರತಿಯೊಂದು ಇದೆ, ಕ್ರ್ಯಾಕಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದೀವಿ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದವರು, ಸೊ ಪ್ರೈಸ್ ಕೋಟ್ ಮಾಡ್ತಿರೋದು ಬಂದ್ಬಿಟ್ಟು 7 lakhs slightly negotiable. ಯಾರಿಗಾರು ಇಂಟ್ರೆಸ್ಟ್ ಇದೆ ಡೈರೆಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಕೆಳಗಡೆ ಇರೋ ನಂಬರ್ಗೆ. Hyundai Creta 2019 ಮಾಡಲು, ಸಿಂಗಲ್ ಓನರ್ಶಿಪ್ ಆಗಿದೆ, diesel E plus basic variant, complete basic ವೇರಿಯಂಟಿಂದ top end conversion ಮಾಡಿದರೆ 80,000 ಕಿಲೋಮೀಟರ್ಸ್ ಓಡಿದೆ, ಡೀಸೆಲ್ ವೇರಿಯಂಟು. ಸೊ ಏನೇನು ಮಾಡಿಫಿಕೇಷನ್ ಮಾಡಿದ್ದಾರೆ ತೋರಿಸ್ತೀನಿ. ಸೊ ಫ್ರಂಟಲ್ಲಿ ನೋಡ್ತಿರ್ಬೋದು, ಆಫ್ಟರ್ ಮಾರ್ಕೆಟ್ ಹೆಡ್ಲೈಟ್ಸ್ ಹಾಕ್ಸಿದ್ದಾರೆ, ಜೊತೆಗೆ ಅದಕ್ಕೆ LED bulbs ಹಾಕಿದ್ದಾರೆ, ಜೊತೆಗೆ fog light with LED bulb ಹಾಕಿದ್ದಾರೆ. ಕಂಪ್ಲೀಟ್ ಫ್ರಂಟ್ ಗ್ರಿಲ್ಲೆಲ್ಲ ಬ್ಲ್ಯಾಕ್ಔಟ್ ಮಾಡಿದ್ದಾರೆ. ವೆಹಿಕಲ್ ಕಲರ್ ಬಂದು ಬ್ಲ್ಯಾಕ್. ಸೊ ಹಾಗೆ ಸೈಡಲ್ಲಿ ನೋಡ್ತೀವಿ ಅಂತ ಹೇಳಿದರೆ 18 inch mag wheels with tyre ಹಾಕ್ಸಿದ್ದಾರೆ after market. ಹಾಗೆ ಮಿರರ್ ವಿತ್ ಇಂಡಿಕೇಟರ್ ಕೂಡ ಹಾಕ್ಸಿದ್ದಾರೆ. ಸೊ ಬೇಸಿಕ್ಕಿಂದ ಕಂಪ್ಲೀಟ್ ಟಾಪ್ ಎಂಡ್ ಕನ್ವರ್ಟ್ ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ನೋಡ್ತಾ ಇರ್ಬೋದು, ಅತಿ ಕಡಿಮೆ ಗಾಡಿಗೆ 18 inch mag wheel with tyre with low profile tyre ಹಾಕ್ಸಿರೋದು ಅಂತ ಹೇಳ್ಬೋದು. ಸೊ ತುಂಬಾ ರೇರು. ಸೊ ನೋಡ್ತಾ ಇರೋದು ಲುಕ್ ಯಾವ ಥರ ಇದೆ ಅಂಥೇಳಿ. 245/50 R18 ತುಂಬಾ ಚೆನ್ನಾಗಿದೆ. ಟೈರ್ ಕಂಡೀಷನ್ ನಿಮಗೆ ಒಂದು 30 to 40% ಇದೆ ಅಂತ ಹೇಳ್ಬೋದು, ನೋಡ್ತಾ ಇರ್ಬೋದು. ಹಾಗೆ ರೇರಲ್ಲಿ ನೋಡ್ತೀವಿ ಅಂತ ಹೇಳಿದರೆ ಆಫ್ಟರ್ ಮಾರ್ಕೆಟ್ ಟೈಲೈಟ್ ಹಾಕ್ಸಿದ್ದಾರೆ, ರಿಫ್ಲೆಕ್ಟರ್ ಹಾಕ್ಸಿದ್ದಾರೆ. ತುಂಬಾ ಒಂದು ಸ್ಪೋರ್ಟಿ ಲುಕ್ಕಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಈ ಟೈರು ಮತ್ತು ಮ್ಯಾಗ್ವೀಲ್ ಹಾಕ್ಸಿರೋದ್ರಿಂದ ವೆಹಿಕಲ್ ಹೈಟ್ ಆಗಿದೆ, ಹಾಗೆ ಬ್ರಾಡಾಗಿ ಕೂಡ ಅನಿಸುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಕಂಡೀಷನ್ ಅಂತೇಳಿ. ಬಾಡಿ ಲೈನ್ ಕೂಡ ತುಂಬಾ ಚೆನ್ನಾಗಿದೆ, ಲೈಟಾಗಿ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇದೆ. ಹಾಗೆ ಇಂಟೀರಿಯರ್ ನೋಡ್ತೀವಿ ಅಂತ ಹೇಳಿದರೆ GFX life long mats ಹಾಕ್ಸಿದ್ದಾರೆ, ಜೊತೆಗೆ complete after market seat covers ಇದೆ, ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಸ್ಟೀರಿಂಗ್ ಕಂಟ್ರೋಲ್ ಕೂಡ ಹಾಕ್ಸಿದ್ದಾರೆ. ಹಾಗೆ ಸ್ಪೆಷಲ್ ಏನಂತ ಹೇಳಿದರೆ ಕ್ರೆಟಾ ಬೇಸಿಕ್ ಮಾಡಲಲ್ಲಿ ಆಟೋಮೆಟಿಕ್ AC ಬರೋಲ್ಲ, ಕ್ರೆಟಾ SX automatic AC ಕೂಡ ಇನ್ಸ್ಟಾಲೇಷನ್ ಮಾಡ್ಯಾರೆ ಅಂತ ಹೇಳ್ಬೋದು. ಕಂಪ್ಲೀಟ್ ಪ್ರಾಪರಾಗಿ ವರ್ಕ್ ಆಗುತ್ತೆ. ಸೊ ವೆಹಿಕಲ್ ಕಂಡೀಷನ್ ನೀವೇ ನೋಡ್ತಾರೆ ಯಾವ ಥರ ಇದೆ ಅಂಥೇಳಿ. ಸೊ ಇದು DL registration vehicle. So ಇದಕ್ಕೆ ಪ್ರೈಸ್ ಕೋಟ್ ಮಾಡ್ತಿರೋದು ಬಂದುಬಿಟ್ಟು 9 lakhs without negotiable with NOC. So ನಿಮಗೆ ವಿತ್ KA ಮಾಡಿಸ್ಬೇಕು ಅಂತ ಹೇಳಿದರೆ 1 ಲಕ್ಷದಿಂದ 1,30,000 ತನಕ ಖರ್ಚಾಗ್ಬೋದು. 9 lakh deadline price, direct owner number ಕೂಡ ಹಾಕಿದ್ದೀನಿ ಇದಕ್ಕೆ. ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಬ್ಯೂಟಿಫುಲ್ ಒಂದು ಸ್ಕೋಡಾ ರ್ಯಾಪಿಡ್ ಇದೆ, ಪ್ಯೂರ್ ಕರ್ನಾಟಕ ರಿಜಿಸ್ಟ್ರೇಷನ್ ವೆಹಿಕಲ್ ಅಂತ ಹೇಳ್ಬೋದು. ಇದ್ರ ಡೀಟೇಲ್ಸು ಸ್ಕೋಡಾ ರ್ಯಾಪಿಡ್ 2013 ಮಾಡಲು, ಸೆಕೆಂಡ್ ಓನರ್ಶಿಪ್ ಆಗಿದೆ, ಡೀಸೆಲ್ ವೆಹಿಕಲ್ಲು, 1,12,000, ಕಂಪ್ಲೀಟ್ ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ಸೊ ಬಾಡಿ ಲೈನ್ ಕೂಡ ನೋಡ್ತಿರ್ಬೋದು, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಇದರಲ್ಲಿ ಮೇಜರ್ ಏನಂತ ಹೇಳಿದರೆ 3 days back insurance expire ಆಗಿದೆ, ಜೊತೆಗೆ ಟೈರ್ ಕಂಡೀಷನ್ ಕೂಡ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು tyre condition. So mag wheels ಆಗಲಿ, ಏನೇ ಬಾಡಿ ಲೈನ್ ಆಗಲಿ ತುಂಬಾ ನೀಟಾಗಿದೆ, ಸ್ಕ್ರ್ಯಾಚ್ ಡೆಂಟ್ಸ್ ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ಹಾಗೆ ವೆಹಿಕಲ್ ಇಂಟೀರಿಯರ್ ನೋಡ್ತೀವಿ ಅಂತ ಹೇಳಿದರೆ ಸೊ ಕಂಪ್ಲೀಟ್ ಲೆದರ್ ಸೀಟ್ಸ್ ಬರುತ್ತೆ, ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ. ತುಂಬಾ ಕ್ಲೀನಾಗಿದೆ ವೆಹಿಕಲ್ ಅಂತ ಹೇಳ್ಬೋದು. ಸೊ ಕೊನೆಯದಾಗಿ ಇನ್ನೊಂದು ಸತಿ ಹೇಳ್ತೀನಿ, Skoda Rapid 2013 model, second ownership, diesel 1.6 litre. Price quote ಮಾಡ್ತಿರೋದು ಬಂದುಬಿಟ್ಟು 2,90,000 ಫೈನಲ್ ಫಿಕ್ಸ್ಡು. ಮಾರ್ಕೆಟಲ್ಲಿ 3ರಿಂದ 3.5 ನಡೀತಾ ಇದೆ. ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇರ್ಬೋದು ನೀವು, i10 ಇದೆ. ಸೊ ಇದು ವೆಹಿಕಲ್ ಡೀಟೇಲ್ಸು 2010 ಮಾಡಲ್ಲು, ಸೆಕೆಂಡ್ ಓನರ್ಶಿಪ್ ಆಗಿದೆ, 70,000 ಚಿಲ್ಲರೆ ಓಡಿದೆ. ಸೊ ವೆಹಿಕಲಲ್ಲಿ ಒಂದು 5ರಿಂದ 10 ಸಾವಿರ ಖರ್ಚಿರ್ಬೋದು. ಗಾಡಿ ಕಂಡೀಷನ್ ಚೆನ್ನಾಗಿದೆ, second ownership, petrol vehicle. So ಮಾರ್ಕೆಟಲ್ಲೆಲ್ಲ ಎರಡರ ಮೇಲೆ ನಡೀತಾ ಇದೆ, 2.5 ಲಕ್ಷ, 2.70, 2.5, 2.30 ನಡೀತಾ ಇದೆ. ಸೊ ಇದು ಪ್ರೈಸ್ ಕೋಟ್ ಮಾಡ್ತಿರೋದು ತುಂಬಾ ಕಡಿಮೆ, ಮಾರ್ಕೆಟ್ಗಿನ ಬೆಸ್ಟ್ ಪ್ರೈಸು 1,65,000ಕ್ಕೆ ಫೈನಲ್ ಆಗುತ್ತೆ. ಸೊ ನಿಮಗೆ ಬೈಕ್ ತೊಗೊಳೋ ಬದಲು ಈ ಕಾರಲ್ಲಿ ಆರಾಮಾಗಿ ಓಡಾಡ್ಬೋದು. 1,65,000ಗೆ ಆಗುತ್ತೆ. ಸೊ ಇಂಟೀರಿಯರ್ ಎಲ್ಲ ತೋರಿಸ್ಕೊಡ್ತೀನಿ ನಿಮಗೆ. i10 sports, second ownership, steering control ಇದೆ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದಾರೆ, complete showroom stock, seat covers ಕೂಡ ಇದೆ, ನೋಡ್ತಾ ಇರ್ಬೋದು. ಸೊ ನಿಮಗೆ ಒಂದು 5ರಿಂದ 10 ಸಾವಿರ ರೂಪಾಯಿ ಯಾವುದೇ ಸೆಕೆಂಡ್ ಹ್ಯಾಂಡ್ ಕಾರ್ಸ್ ತೊಗೊಂಡ್ರು ನಿಮಗೆ ಅಷ್ಟು ಖರ್ಚು ಮಾಡಲೇಬೇಕು, ಅವ್ರು ನಿಮ್ಮ ಟೇಸ್ಟಿಗೆ ಬೇಕು ಅಂತ ಹೇಳಿದರೆ.